ಒಳ್ಳೇದಕ್ಕೆನಾ? ಅದು ಹೇಗೆ ಬುದ್ಧಿಗಳೇ? ದೆವ್ವ ಆಗೋದು ಕೆಟ್ಟದ್ದಕ್ಕೆನಾ?
ಯಾವುದನ್ನು ನಾವು ಕೆಟ್ಟದ್ದು ಅಂತ ಭಾವಿಸಿರ್ತೀವೋ ಕಾಲಚಕ್ರದಲ್ಲಿ ಅದು ಒಳ್ಳೆಯದಕ್ಕೆ ದಾರಿ ಮಾಡಿಕೊಡ್ಬಹುದು.
ಈ ಸ್ಥಿತಿಲಿರೋದು ತುಂಬ ಕಷ್ಟ ಬುದ್ಧಿ. ನನಗೆ ಏನು ಮಾಡಬೇಕು ಅನ್ನೋದೇ ತಿಳಿತಾ ಇಲ್ಲ. ನೀವು ನೋಡಿದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತೀರ.
ನಿನ್ನ ನೋವು ನನಗೆ ಅರ್ಥ ಆಗುತ್ತೆ, ಆದರೆ ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ. ನಿಯತಿನ ಮೀರುವಂಥ ಪ್ರಯತ್ನ ಮಾಡಬೇಡಿ. ಹುಟ್ಟು ಸಾವಿನ ಚಕ್ರದ ಬಗ್ಗೆ ನಂಬಿಕೆ ಇರಲಿ.
ನೀವು ಅದೇನು ದಾರಿ ತೋರಿಸ್ತೀರೋ ತೋರಿಸಿ ಬುದ್ಧಿ. ನನಗೆ ಮುಂದಿನ ಜನ್ಮ ಬೇಡವೇ ಬೇಡ ಅನ್ನಿಸ್ತಿದೆ. ದಯವಿಟ್ಟು ಮುಕ್ತಿ ಪಡ್ಕೊಳ್ಳೋಕ್ಕೆ ಅದೇನು ಮಾಡಬೇಕು ಹೇಳಿ ಬುದ್ಧಿ.
ನಿನ್ನ ಮನಸ್ಸಲ್ಲಿ ಮುಕ್ತಿ ಬೇಕು ಅನ್ನೋ ಭಾವನೆ ಬಂತಲ್ಲ, ಇದರ ಅವಶ್ಯಕತೆ ಇತ್ತು. ಯಾವಾಗಲೂ ತನ್ನ ಅರಿವೇ ತನಗೆ ಗುರು. ಈಗ ನಿನ್ನೊಳಗೆ ಅರಿವು ಮೂಡಿದೆ. ಇನ್ನು ಮುಕ್ತಿ ಹೆಚ್ಚು ದೂರ ಇಲ್ಲ. ಮಹಾದೇವನನ್ನು ಸ್ಮರಿಸ್ಕೊ. ನೀವು ಕೂಡ ನಿಮ್ಮ ತಂದೆಯ ಮುಕ್ತಿಗೋಸ್ಕರ ಪರಶಿವನನ್ನು ಧ್ಯಾನ ಮಾಡಿ. ಎಲ್ಲ ಓಂ ನಮಃ ಶಿವಾಯ ಅಂತ ನಾಮಜಪವನ್ನು ಮಾಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬುದ್ಧಿಗಳೇ ನಿಮಗೆ ಶರಣು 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 ಶರಣು.
ಓಂ ನಮಃ ಶಿವಾಯ.
ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ॐ तत्पुरुषाय विद्महे महादेवाय धीमहि
ಈಗ ನಿಮ್ಮ ತಂದೆಗೆ ಮುಕ್ತಿ ಸಿಕ್ಕಿದೆ. ನೇರವಾಗಿ ಪರಮಾತ್ಮನನ್ನು ಸೇರಿದ್ದಾರೆ. ನೀವೀಗ ನಿರಾತಂಕವಾಗಿ ಹಬ್ಬವನ್ನು ಆಚರಿಸ್ಬೋದು.
ಬುದ್ಧಿ,
ಶಿವೋ,
ನಿಮ್ಮ ಆಶೀರ್ವಾದದಿಂದ ನಮ್ಮ ತಂದೆಗೆ ಮುಕ್ತಿ ಸಿಕ್ತು ಬುದ್ಧಿಗಳೇ.
ಏಳು ಇದ್ದೇನೆ. ಎಲ್ಲ ಪರಶಿವನದೇ. ಓಂ ನಮಃ ಶಿವಾಯ.